ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಈ ಎಪಿಸೋಡ್ನಲ್ಲಿ ನಾನು ಕಳೆದ ಬಾರಿ ರೇವತಿ ಬಗ್ಗೆ ರಾಗದ ಬಗ್ಗೆ ಹೇಳಿದ್ದೀನಿ. ಒಂದು ನಾಟಕದ ಯುಗಳ ಗೀತೆ ಡೀಟ್ ಸಾಂಗು ರೋಮಾಂಚನಾದ ಈ ಸವಿಯ ಮೋದ, ಈ ಹಾಡನ್ನು ಪ್ರಸ್ತುತಿ ಮಾಡ್ತಾ ಇದ್ದೀನಿ. ಗಾಯನ ಮತ್ತು ವಾದನವನ್ನು. ಇದು ರಾಗ ರೇವತಿ. ಕೆಲವರು ರೇವತಿ ರಾಗಕ್ಕೂ ಶಿವರಂಜನಿ ರಾಗಕ್ಕೂ ತುಂಬ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಅದರ ಬಗ್ಗೆ ಒಂದು ಪಾಠ ಮಾಡ್ತೀನಿ ನಾನು. ಇವಾಗ ನಾಲ್ಕು ಒನ್ ಟೂ ತ್ರೀ ಫೋರ್ ನಾಲ್ಕು ಮನೆಗಳಲ್ಲೂ ರೇವತಿ ರಾಗವನ್ನು ನುಡಿಸಿ ನಂತರ ನಿಮಗೆ ಸ್ಕೇಲ್ ಬಗ್ಗೆ ಹೇಳಿ ಹಾಡನ್ನು ಪ್ರಾರಂಭಿಸ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾಕೆಂದರೆ ನಾನು ಹೇಳ್ತಕ್ಕಂಥ ವಿಚಾರಗಳು ಪ್ರತಿಯೊಂದು ಕೂಡ ನೋಟಿಫೈ ಆಗ್ತಕ್ಕಂಥದ್ದು, ನೀವು ನೋಟ್ ಮಾಡ್ಕೋಬೇಕು ಆ ಥರದ ವಿಚಾರಗಳು. ಹಾಗಾಗಿ ತಿಳ್ಕೊಳ್ಳಿ. ರೇವತಿ ರಾಗ ರಾಗ ಇದು ಎಪ್ಪತ್ತೆರಡನೇ ಮೇಳಕರ್ತ ರಾಗಗಳಲ್ಲಿ ಎರಡನೇ ಮೇಳಕರ್ತ ರಾಗ ರತ್ನಾಂಗಿಯಲ್ಲಿ ಜನ್ಯ ರಾಗ. ಇದು ಔಡ ಔಡವ ಆರೋಹಣ ಮತ್ತು ಅವರೋಹಣ ಕ್ರಮದಲ್ಲಿ ಐದು ಐದು ಸ್ವರಗಳು ಬರುತ್ತವೆ. ಔಡ ಔಡವ ರಾಗ ಹಿಂದೂಸ್ತಾನಿಯಲ್ಲಿ ಬೈರಾಗಿ ಭೈರವ್ ಅಂತ ಕರೀತಾರೆ. ಹಲವಾರು ಕೃತಿಗಳಿವೆ. ಇದು ಕರುಣರಸ ಭಕ್ತಿರಸವನ್ನು ಒಳಗೊಂಡಿದೆ. ತುಂಬ ರೋಮಾಂಚನಕಾರಿಯಾದಂಥ ರಾಗ. ಸ್ಕೇಲ್ ಹೇಳ್ತೀನಿ. ಸರಿ ಮ ಪ ನಿ ಸ ಸಾ ನಿ ಪ ಮ ರೇ ಸ. ಸ್ಕೇಲು ಒಂದು ಬ್ಲ್ಯಾಕ್ ಟೂನಲ್ಲಿ ಸ್ಕೇಲ್ ತೋರಿಸ್ತೀನಿ. ಬ್ಲ್ಯಾಸ್ ಬ್ಲ್ಯಾಕ್ ಟೂನಲ್ಲಿ ಸರಿ ಮ ಪ ನಿ ಸ ಸಾ ನಿ ಪ ಮ ರೇ ಸ. ನೀವು ಈ ಮನೆ ಮುಟ್ಟಿದಾಗ ಶಿವರಂಜನಿ ಥರ ಮೆಲೋಡಿ ಬರ್ತಿದೆ, ಬಟ್ ಇದು ಶಿವರಂಜನಿ ಮೆ ಸ್ಕೇಲ್ ಅಲ್ಲ. ನೋಡಿ, ಕಪ್ಪೆ ಎರಡರಲ್ಲಿ ಶಿವರಂಜನಿ ಸ್ಕೇಲು ಕನ್ವರ್ಟ್ ಆಗುತ್ತೆ. ಯಾವುದಕ್ಕೆ? ರೇವತಿ ರಾಗದ ಎರಡನೇ ಮನೆಗೆ ಕನ್ವರ್ಟ್ ಆಗುತ್ತೆ. ಜ್ಞಾಪಕ ಇಲ್ಲ ನೋಡಿಲಿ ಸ್ಕೇಲು ಅರ್ಥ ಆಯ್ತಾ? ಶಿವರಂಜನಿ ಮನೆ ಸ್ಕೇಲ್ ಬರ್ತಿದೆ. ಯಾವುದಲ್ಲಿ? ರೇವತಿ ರಾಗ ಎರಡನೇ ಮನೆ ಬ್ಲ್ಯಾಕ್ ಟು ಡಿ ಶಾರ್ಪ್ ನಲ್ಲಿ ನೀವು ನುಡಿಸುವಾಗ ಶಿವರಂಜನಿ ರಾಗ ಆಗತ್ತೆ ತರ ಸ್ಕೇಲ್ ಕಾಣುತ್ತೆ, ಬಟ್ ಶಿವರಂಜನಿ ರಾಗ ಅಲ್ಲ. ಜ್ಞಾಪಕ ಇರಲಿ. ಸರಿ ಮ ಪ ನಿ ಸ ಬ್ಲ್ಯಾಕ್ ಒನ್ ಬ್ಲ್ಯಾಕ್ ಟು. ಈಗ ಸರಿ ಮ ಪ ನಿ ಸ ಸ ನಿ ಪ ಮ ರೇ ಸ. ಆಯ್ತಾ? ಇದು ಶಿವರಂಜನಿ ಸ್ಕೇಲ ಸ್ಕೇಲ್ ಅಲ್ಲ, ಇದು ರೇವತಿ ಸ್ಕೇಲು. ರೇವತಿ ಎರಡನೇ ಮನೆ. ಹ್ಞೂ ಮತ್ತೆ ಸ್ಕೇಲ್ ಮೂರನೇ ಶ್ರುತಿ ಅಂದರೆ C D F sharp black three ನೋಡಿ. ಸರಿ ಮ ಪ ನಿ ಸ ಸಾ ನಿ ಪ ಮ ರೇ ಸ, ಎಫ್ ಶಾರ್ಪ್ ರೇವತಿ ಸ್ಕೇಲು. ಮತ್ತೆ ಕಪ್ ನಾಲ್ಕಲ್ಲಿ ಸರಿ ಮ ಪ ನಿ ಸ ಸಾ ನಿ ಪ ಮ ರೇ ಸ. ಇದರಲ್ಲೂ ನಿಮಗೆ ಶಿವರಂಜನಿ ಥರನೇ ಕಾಣುತ್ತೆ, ಶಿವರಂಜನಿ ಅಲ್ಲ, ಅರ್ಥ ಮಾಡ್ಕೋಬೇಕು. ಕಪ್ ನಾಲ್ಕು ಮತ್ತು ಕಪ್ ಎರಡು ರೇವತಿ ರಾಗದಲ್ಲಿ ಕನ್ಫ್ಯೂಸ್ ಆಗುತ್ತೆ, ಶಿವರಂಜನಿ ಥರ ಕಾಣುತ್ತೆ, ಸ್ಕೇಲ್ ಬರ್ತವೆ. ಅದಕ್ಕೆ ಸಂಗೀತ ನಾದೋಪಾಸನೆಯ ಮೂಲಕ ತಿಳ್ಕೊಬೇಕು ನೀವು, ನಾದ ಯಾವ ಥರ ಗತಿ ಆಗುತ್ತೆ ಅಂತ. ಸ್ಕೇಲು ಮನೆಗಳ ಮೇಲೆ ಡಿಪೆಂಡ್ ಆಗೋದಕ್ಕಿಂತವಿ ನಾದದ ಗತಿಯನ್ನು ಗುರುತಿಸಿ ರಾಗವನ್ನು ಐಡೆಂಟಿಫೈ ಮಾಡ್ತಕ್ಕಂಥ ಒಂದು ನಾಲೆಡ್ಜನ್ನು ಇಂಪ್ರೂವ್ ಮಾಡ್ಕೋಬೇಕು. ನೋಡಿ, ಇದು ನಿಮಗೆ ನೋಡಿದ್ರೆ ಹೆಂಗೆ ಕಾಣುತ್ತೆ ಗೊತ್ತಾ? ಶಿವರಂಜನಿ ಸ್ಕೇಲು ಅಂತ ಕಾಣ್ತದೆ. ಬಟ್ ಇಲ್ಲಿ ಶಿವರಂಜನಿ ಸ್ಕೇಲ್ ಬರಬೇಕು ಅಂದರೆ ಇಲ್ಲಿಂದ ಮಾಡಬೇಕು ನೋಡಿ ಇಲ್ಲಿ. ಹಾಗಾಗಿ ಒಂದು ಎರಡು ಮೂರು ನಾಲ್ಕಲ್ಲಿ ರೇವತಿ ಸ್ಕೇಲ್ ಹೇಳಿದ್ದೀನಿ. ರೇವತಿ ಇವಾಗ ನಾನು ಸ್ಕೇಲ್ ಒಂದು ಅಂತಂದರೆ ಕಪ್ಪೊಂದರಲ್ಲಿ ಹಾಡ್ತಿದ್ದೆ, ಕಪ್ಪೊಂದರಲ್ಲಿ ಹಾಡಿದ್ರೆ ಸ್ಥಾಯ ನನಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೆ ನಾನು ಕಪ್ಪೆರಡರಲ್ಲಿ ಈ ಯುಗಳ ಗೀತೆಯನ್ನು ಪ್ರೆಸೆಂಟ್ ಮಾಡ್ತೀನಿ. ಜ್ಞಾಪಕ ಇದೆ ನೋಡಿ, ಕಪ್ಪೆರಡು ಶ್ರುತಿ ಕೊಡ್ತಾ ಇದ್ದೀನಿ ನೋಡಿ. ನೀವು ಇದನ್ನು ಸಹ ಶಿವರಂಜನಿ ಅಲ್ವಾ ಸಹ ಶಿವರಂಜನಿ ಅಲ್ವಾ ಸಹ ಅಂತ ಕಾಮೆಂಟ್ ಮಾಡಿ ಹೇಳಬೇಡಿ, ಅರ್ಥ ಮಾಡ್ಕೊಳ್ಳಿ. ನೋಡಿ ನೋಡಿ, ಇಷ್ಟು ಇಲ್ಲಿಗೆ ಬರಲ್ಲ, ಇಲ್ಲಿಗೆ ಬಂದರೆ ಶಿವರಂಜನಿ ಆಗುತ್ತೆ ನೋಡಿ. ಇಲ್ಲೇ ಸನಿ ಪ ಮ ರೇ ಸ, ಇದು ಶಿವರಂಜನಿ ಅಲ್ಲ, ರೇವತಿ ಎರಡನೇ ಸ್ಕೇಲ್ ಅಂದರೆ ಎರಡನೇ ಶ್ರುತಿ, ಗೊತ್ತಾಯ್ತಾ? ಸಿ ಶಾರ್ಪು ಡಿ ಶಾರ್ಪಲ್ಲಿ ನುಡಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಆಮೇಲೆ ಇಲ್ಲಿ ಮೂರು ಅನ್ಯ ಸ್ವರ ಪ್ರಯೋಗ ಬರ್ತವೆ, ರೀಟು ಗಾತ್ರಿ ಮಾಟು. ನೋಡಿ, ಸರಿ ಮ ಪ ನಿ ಸ ಸ ನಿ ಪ ಮ ರೇ ಸ. ಎಕ್ಸ್ಟ್ರಾ ಸ್ಪೆಷಲ್ ಮನೆ ವಿಶೇಷವಾಗಿ ನಾದ ಕೊಡಲಿಕ್ಕೆ. ರೀಟು ಗಾತ್ರಿ ಮಾಟು ಇವು ಮೂರು ಎಕ್ಸ್ಟ್ರಾ ಬರ್ತವೆ. ಇವು ಕಪ್ಪ ಎರಡರಲ್ಲಿ ಹಂಗೆ ಚೇಂಜ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಕಪ್ ಎರಡರಲ್ಲಿ ನುಡಿಸೋದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದೇನು ಸರ್ ಶಿವರಂಜನಿ ನುಡಿಸ್ಬಿಟ್ಟು ರೇವತಿ ರೇವತಿ ಅಂತೀರಾ ಅಂತ ಹೇಳಬೇಡಿ, ಅರ್ಥ ಮಾಡ್ಕೊಳ್ಳಿ. ನಾನು ಕಪ್ಪೆರಡರಲ್ಲಿ ರೇವತಿ ರಾಗ ನುಡಿಸ್ತಾ ಇರೋದು. ವಿಶೇಷ ಸ್ವರಗಳು ಋಷಭ ಟು ಗಾಂಧಾರ ತ್ರೀ, ಮಧ್ಯಮ ಅಂದರೆ ಮಧ್ಯಮ ಎರಡು, ಪ್ರತಿ ಮಧ್ಯಮ ನೆನಪಿರಲಿ. ಇದು ತೆಲುಗು ಚಿತ್ರದ ಸಿರಿಸಿರಿ ಮೂವ ಚಲನಚಿತ್ರದ ಒಂದು ಆಧಾರವಾಗಿ ಇದನ್ನು ಸಾಹಿತ್ಯ ಬದಲಾವಣೆ ಮಾಡಿಕೊಂಡು ನಮ್ಮ ಗ್ರಾಮೀಣ ನಾಟಕದಲ್ಲಿ ಯುಗಳ ಗೀತೆಯನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಹ್ಞೂ ರೇವತಿ Black to Revathi. Scale ಹೇಳಿದ್ದೆ. ಸರ್ಜ, ಶುದ್ಧ ರಿಷಭ, ಶುದ್ಧ ಮಧ್ಯಮ, ಪಂಚಮ, ಕೈಸಿಕ ನಿಷಾದ, ತಾರಾ ಸರ್ಜ, ತಾರಾ ಸರ್ಜ, ಕೈಸಿಕ ನಿಷಾದ, ಪಂಚಮ, ಶುದ್ಧ ಮಧ್ಯಮ, ಶುದ್ಧ ರಿಷಭ, ಆಧಾರ ಸರ್ಜ. ನಾನು ನುಡಿಸ್ತಿರೋದು ಬ್ಲ್ಯಾಕ್ ಟು ರೇವತಿ ರಾಗ. ಸರಿ. ರೋಮಾಂಚ ನಾದ ಈ ಸವಿಯ ಮೋದ, ರೋಮಾಂಚನಾದ ಲಲಲ ಈ ಸವಿಯ ಮೋದ, ರೋಮಾಂಚನಾದ ಈ ಸವಿಯ ಮೋದ, ನನ್ನ ಕನಸೆಲ್ಲ ನನಸಾಯಿತೀಗ, ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ, ನನ್ನ ಮನದಾಸೆ ಈಡೇರಿತೀಗ. ರೋಮಾಂಚನಾದ ಈ ಸವಿಯ ಮೋದ.
ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನೀನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನೀನು ಸುಮಧುರ ಗೀತೆ. ನಮ್ಮ ಬಾಳಲ್ಲಿ ನವರತ್ನ ಗಾನ, ನನ್ನ ಮನದಲ್ಲಿ ನಿನ್ನ ಪ್ರೇಮ ಗಾನ. ನಮ್ಮ ಬಾಳಲ್ಲಿ ನವರತ್ನ ಗಾನ, ನಮ್ಮ ಮನದಲ್ಲಿ ನಿನ್ನ ಪ್ರೇಮ ಧ್ಯಾನ. ರೋಮಾಂಚನಾದ ಈ ಸವಿಯ ಮೋದ. ರಸಮಯ ಸಂಗೀತ ಸ್ವರವೀಣೆಯಂತೆ ಸರಸದ ನುಡಿಯೆಲ್ಲ ಸವಿಜೇನಿನಂತೆ. ರಸಮಯ ಸಂಗೀತ ಸ್ವರವೀಣೆಯಂತೆ ಸರಸದ ನುಡಿಯೆಲ್ಲ ಸವಿಜೇನಿನಂತೆ. ನಿನ್ನ ಮನಸ್ಸೆಲ್ಲ ಹೂವಾಯಿತೀಗ, ನನ್ನ ಬಳಿ ಬಂದು ಸುಖ ನೀಡು ಬೇಗ. ನಿನ್ನ ಮನಸ್ಸೆಲ್ಲ ಹೂವಾಯಿತೀಗ, ನನ್ನ ಬಳಿ ಬಂದು ಸುಖ ನೀಡು ಬೇಗ. ರೋಮಾಂಚನಾದ ಈ ಸವಿಯ ಮೋದ ನನ್ನ ಮನಸ್ಸೆಲ್ಲ ತಿನಸಾಯತೀಗ, ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯತೀಗ, ನನ್ನ ಮನದಾಸೆ ಈಡೇರಿತೀಗ. ರೋಮಾಂಚನಾದ ಲಲಲಲಲಲಲಲ ಈ ಸವಿಯ ಮೋದ. ಆತ್ಮೀಯ ಸ್ನೇಹಿತರೆ, ಈ ಗೀತೆ ಸುಮಧುರ ಸುಂದರ duet song, one of the best duet song in dramatic field. ತುಂಬ ಮನಮೋಹಕವಾಗಿದೆ. ಇದನ್ನು ತಾವು ಸದುಪಯೋಗ ಪಡಿಸ್ಕೊಳ್ಳಿ. ಪ್ರತಿಯೊಂದನ್ನು ಕೂಡ ಎಲ್ಲ ನಾನು ಗೊತ್ತಿರ್ತಕ್ಕಂಥದ್ದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕೆಲವರು ತುಂಬ ಪ್ರತಿಯೊಂದಕ್ಕೂ ಸ್ವರ ಪ್ರಸ್ತಾರದ ಬಗ್ಗೆ ಕೇಳ್ತಿರ್ತಾರೆ. ಕೆಲವೊಂದಕ್ಕೆ ಟೈಮದ ಅಭಾವದಿಂದ ನಾನು ಸ್ವರ ಪ್ರಸ್ತಾರ ಕೆಲವೊಂದು ಮಾಡಲಿಕ್ಕಾಗಲ್ಲ. ಈಸಿಯಾಗಿ ನಾನು ಈಸಿ ಮೋಡ್ನಲ್ಲೇ ಪ್ಲೇ ಮಾಡ್ತಾ ಇದ್ದೀನಿ. ಕೆಲವು ಮಾಡ್ತೀನಿ, ಮುಖ್ಯವಾಗಿರ್ತಕ್ಕಂಥವಕ್ಕೆ ಸ್ವರ ಪ್ರಸ್ತಾರವನ್ನು ಖಂಡಿತ ಮಾಡ್ತೀನಿ. ನನ್ನ ಬಿಡುವಿನ ವೇಳೆಯಲ್ಲಿ ಸಾಕಷ್ಟು ಹಾಡುಗಳನ್ನ ಅಪ್ಲೋಡ್ ಮಾಡೋಕ್ಕೆ ಇದು ಮಾಡ್ತೀನಿ. ಇದನ್ನು ಕೆಲವರು ಕೇಳಿದರು, ರೋಮಾಂಚನಾದ ಈ ಡ್ಯೂಟ್ ಸಾಂಗ್ನ ಹಾಡಿ ಅಂತ. ಮುಂದೆ ದಕ್ಷಯಜ್ಞದ ಒಂದು ಚಂದ್ರಮನ ಗೀತೆಗಳ ಬಗ್ಗೆ ಒಂದು ಕೇಳಿದ್ದಾರೆ. ಅದನ್ನು ಒಂದು ಸ್ವಲ್ಪ ಪ್ರಿಫರೆನ್ಸ್ ಮಾಡಿಕೊಂಡು ಅದನ್ನು ರೆಡಿ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಾಕಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗಾಗಿ ಇದು ಇನ್ನೂ ಹೆಚ್ಚಿನ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಮೆಂಟ್ ಕಂಡಿಡಿ ಅಂತ ಕೇಳ್ಕೊಳ್ತೀನಿ. ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.